ಹೆಂಗ ಕೊಡಬೇಕಪ್ಪ ಅಂತಂದ್ರೆ ತಾಯಿ ಜೀಜಾಬಾಯಿ ಕೊಟ್ಟಂಗ ಕೊಡಬೇಕು. ಶಿವಾಜಿ ಮಹಾರಾಜ ಭಾಳ ದೊಡ್ಡ ವ್ಯಕ್ತಿ. ಎಷ್ಟು ದೊಡ್ಡ ವ್ಯಕ್ತಿ ಇದ್ದಂತಂದ್ರೆ ಈ ನಾಡಿನ ಹಿಂದೂ ಸಾಮ್ರಾಜ್ಯದ ಸಾಮ್ರಾಟ ಅನಿಸಿಕೊಂಡಿರುವಂತಹ ಶಿವಾಜಿ ಮಹಾರಾಜ ಆತನ ಬೆಳವಣಿಗೆ ನೋಡಿ ಒಂದಿಷ್ಟು ಜನ ಇವನು ಹೆಂಗರ ಮಾಡಿ ಸೋಲಿಸಬೇಕು. ಯುದ್ಧದಾಗ ಸೋಲಿಸೋದಾಗ್ಲಿಲ್ಲ, ಜ್ಞಾನದೊಳಗೆ ಸೋಲಿಸೋದಾಗ್ಲಿಲ್ಲ, ಇವನು ಹೆಂಗರ ಮಾಡಿ ಸೋಲಿಸುನಂತೇಳಿ ವಿರೋಧಿಗಳು ಪ್ಲ್ಯಾನ್ ಮಾಡಿದ್ರು. ಏನು ಪ್ಲ್ಯಾನ್ ಮಾಡಿದ್ರು ಅಂತಂದ್ರೆ, ಒಬ್ಬ ಚಲೋ ಹೆಣ್ಮಗಳು, ಭಾಳ ಚಂದ, ಭಾಳ ಸ್ಫುರದ್ರೂಪಿ, ಭಾಳ ಅಂದ ಚಂದ, ನೋಡಾಕ ಏನು ಅಪ್ಸರೆನ ಕೆಳಗಿಳಿದು ಬಂದಂಗಿದ್ಲು, ಅಂತಾಕಿನ ಕರ್ಕೊಂಡು ಬಂದ್ರಂತ. ಕರ್ಕೊಂಡು ಬಂದ ಶಿವಾಜಿ ಮಹಾರಾಜನ ಮುಂದೆ ಡ್ಯಾನ್ಸ್ ಮಾಡಕ್ಕೆ ಹಚ್ಚಿದ್ರಂತೆ. ಈ ಕಡೆ ಹಾಡ ಹಾಡೋರು ಹಾಡ ಹಾಡ ತಕ್ಕಂಗೆ ಈಕಿ ಕಾಲು ಹಾಕಾಕಿ, ಹೆಜ್ಜೆ ಹಾಕಾಕಿ, ಕುಣಿಯಾಕಿ. ಎಷ್ಟು ಚಂದ ಕುಣದ್ಲು ಅಂದ್ರೆ ಆಕಿ ಎಷ್ಟು ಚಂದ ಇದ್ಲೋ ಅಷ್ಟ ಚಂದ ಕುಣದ್ಲು. ಕುಣದ ಮ್ಯಾಗ ಶಿವಾಜಿ ಮಹಾರಾಜಿಗೆ ಭಾಳ ಖುಷಿ ಆತಂತ. ಆ ಹೆಣ್ಮಗಳನ್ನ ಕರೆದ್ಲಂತ. ಕರೆದ ಅವಾಗ ಎಲ್ಲರೂ ಆ ಶಿವಾಜಿ ಮಹಾರಾಜ ಸೋತ, ಇನ್ನು ಮುಗಿದು ಹೋತ ಶಿವಾಜಿ ಮಹಾರಾಜ ಅಂತೇಳಿ ಎಲ್ಲರೂ ಅನ್ಕೊಳಕತ್ತಿದ್ರು. ಆ ಹೆಣ್ಮಗಳು ಬಂದಂತ ಬರೋಣ ಕೊಳ್ಳಾಗಿನ ಒಂದು ಮುತ್ತಿನ ಸರ ತೆಗೆದು ಆಕಿಗೆ ಹಾಕಿದ್ಲು. ಹಾಕಿ ಒಂದು ಸ್ವಲ್ಪ ದಿವಸ ನೀನು ನನಗಿಂತ ಮುಂಚೆನ ಹುಟ್ಟಬೇಕಾಗಿತ್ತು ಅಂತಂದಂತ. ಅವಾಗ ಯಾಕ್ರಿ ಅಂತ ಕೇಳಿದಂತ. ಯಾಕ್ರಿ ಅಂತ, ಅಲ್ಲ ನೀನ ಎಷ್ಟು ಚಂದದಿ, ನೀನ ಎಷ್ಟು ಚಂದದಿ, ನಾ ಏನ್ರ ನಿನ್ನ ಹೊಟ್ಟೆಯಾಗ ಹುಟ್ಟಿದ್ನಿ ಅಂದ್ರೆ ನಾ ಇನ್ನೂ ಎಷ್ಟು ಚಂದ ಕಾಣ್ತಿದ್ಯಾ ಅಂತಂದಂತವ. ನೋಡ್ರಿ ಎಂತಹ ಸಂಸ್ಕಾರ ಇರ್ಬೋದು, ತಾಯಿ ಜೀಜಾಬಾಯಿ ಎಂತಹ ಸಂಸ್ಕಾರ ಕೊಟ್ಟೆ. ನಾವ್ಯಾರ ಅಂದ ಚಂದ ನೋಡಿದ್ರೆ ಬಾ ಅಂತೇಳಿ ಕರೆಯುವಂತಹ ಭಾವ ನಮ್ಮೊಳಗೈತಿ. ಆದ್ರೆ ಶಿವಾಜಿ ಮಹಾರಾಜಿಗೆ ಎಂಥ ಸಂಸ್ಕಾರವನ್ನು ಕೊಟ್ಟಿದ್ಲಪ್ಪ ಅಂತಂದ್ರೆ ಜೀಜಾಬಾಯಿ ಯಾವುದೇ ಹೆಣ್ಣು ಕಂಡ್ರೂ ತಾಯಿ ರೂಪದೊಳಗನ ನೋಡು ಅನ್ನುವಂತಹ ಸಂಸ್ಕಾರವನ್ನು ಕೊಟ್ಟಿದ್ಲು. ಅದಕ್ಕೆ ಶಿವಾಜಿ ಮಹಾರಾಜ ಜಗತ್ ಪ್ರಸಿದ್ಧನಾದ. ಇಷ್ಟರಿವ ಸಣ್ಣ ವಯಸ್ಸಿನ್ಯಾಗ ಅದರಾಗ ಅಂತಿರ್ಗೊತ್ತನ ಹದಿಹರಿಯದ ವಯಸ್ಸು ಭಾಳ ಕೆಟ್ಟು. ಈ ಹದಿಹರಿಯದ ವಯಸ್ಸಂದ್ರೆ ಯಾವ್ದ್ರಿ ಅಜ್ಜರ? ಹದಿಹರಿಯದ ವಯಸ್ಸಂದ್ರೆ ಯಾವುದು? ಹದಿ ಮೂರು, ಹದಿ ನಾಲ್ಕು, ಹದಿ ನೈದು, ಹದಿ ನಾರು, ಹದಿ ನೇಳು, ಹದಿ ನೆಂಟು. ಹದಿಮೂರಿನಿಂದ ಹದಿನೆಂಟಿನವರೆಗೆ ಹದಗೆಟ್ಟು ಹೋಗಬಾರ್ದಾಗಿತ್ತಪ್ಪ ಅಂತಂದ್ರೆ ನಿಮ್ಮ ಮಕ್ಕಳಿಗೆ ನೀವು ಸಂಸ್ಕಾರವನ್ನ ಕೊಟ್ರಪ್ಪ ಅಂತಂದ್ರೆ ನಿಮ್ಮ ಮಕ್ಕಳು ಯಾವತ್ತೂ ಹದಗೆಟ್ಟು ಹೋಗೋದಿಲ್ಲ. ಇದನ್ನು ಬಹಳ ತಲೆಯಾಗಿಟ್ಟುಕೊಳ್ಳ್ರಿ. ಸಂಸ್ಕಾರ ತುಂಬೈತ್ರಿ. ಯಾರರ ಹಸದ ಬಂದ ನೀರಡಿಕೆಯಾಗಿ ಬಂದ ನೀರು ಕೇಳಿದ್ರೆ ಮಜ್ಜಿಗೆ ಕೊಟ್ಟಂತಹ ದೇಶ ಯಾವ್ದಾದ್ರೂ ಇದ್ರೆ ಅದು ಭಾರತ ದೇಶ.
ಯಾರ ಬಂದ ಒಂದು ರೊಟ್ಟಿ ಕೊಡ್ರಿ ಅಂತೇಳಿ ಕೇಳಿದ್ರೆ ಹೊಟ್ಟೆ ತುಂಬ ಊಟ ಮಾಡಿಸಿ ಕಳಿಸುವಂತಹ ದೇಶ ಯಾವ್ದಾದ್ರೂ ಇದ್ರೆ ಅದು ಭಾರತ ದೇಶ. ಯಾರಾದ್ರೂ ಬಂದು ಏನಾರ ಒಂದಿಷ್ಟು ಕೇಳಿದ್ರೆ ಅವರ ಜೀವನ ತಣ್ಣೋಟ, ಅವರ ಜೀವನ ಕೊನೆ ಉಸಿರಿರುವ ಮಠ ನೆನೆಸುವ ಹಂಗ ಅತಿಥಿ ಸತ್ಕಾರವನ್ನ ಮಾಡುವಂತಹ ದೇಶ ಅದು ಭಾರತ ದೇಶ. ಅದಕ್ಕ ಭಾರತ ದೇಶಕ್ಕೆ ಸಂಸ್ಕಾರ ಐತಿ ಅಂಥೇಳಿ ನಾವೆಲ್ಲ ಸಂಸ್ಕೃತಿವಂತರದಿರಿ. ಮಾತಾಡಕ್ ಹೋಗ್ಬೇಡ್ರಿ, ಅವರ ಹಿಂದ್ ಕೂತಿರ್ಲ ಯವ್ವ ಆಯಿ. ಭಾರತ ದೇಶ ಇವತ್ತಿನೊಳಗೂ ಸಂಸ್ಕಾರ ಸಂಸ್ಕೃತಿಯಿಂದ ತುಂಬೈತಿ ಅಂದ್ರೆ ನೀವು ಅದಿರಲ್ಲವ, ನಿಮ್ಮಿಂದನ ನಿಮ್ಮಿಂದನ. ಆದ್ರೆ ಈಗ ಹೆಂಗಾಗಕತ್ತೈತಂದ್ರೆ, ಮೊದಲೆಲ್ಲ ಕುಂಕುಮ ಸೌಭಾಗ್ಯವತಿಗಳಿದ್ರು, ಆಮೇಲೆ ಟಿಕ್ಳಿ ಸೌಭಾಗ್ಯವತಿಗಳು ಬಂದ್ರು, ಈಗ ಈಟ ಟಿಕ್ಳಿ ಸೌಭಾಗ್ಯವತಿ, ಕಣ್ಣಿಗೆ ಕಾಣಲಾರ್ದ ಟಿಕ್ಳಿ ಸೌಭಾಗ್ಯವತಿಗಳಾಗ್ಯಾರ. ಎಲ್ಲಿ ಹೊಂಟೈತಿ ಸಂಸ್ಕಾರ? ಕುಂಕುಮ ಹಚ್ಕೊಳಂಗಿಲ್ಲ, ವಿಭೂತಿ ಹಚ್ಕೊಳಂಗಿಲ್ಲ, ಮೈತುಂಬ ಬಟ್ಟಿ ಹಾಕೊಳಂಗಿಲ್ಲ. ಭಿಕ್ಷುಕರರ ಭಾಳ ಚಲೋ ಬಟ್ಟಿ ಹಾಕೊಂಡಿರ್ತಾರ ಹೊರತು ದುಡ್ಡಿದ್ದು ಮನಿ ಶ್ರೀಮಂತಿಕೆ ಇದ್ದು ಎಲ್ಲ ಇದ್ದು ಹರಕ್ ಬಟ್ಟಿ ಹಾಕೊಂಡ್ ಅಡ್ಡಾಡೋರು ನಾವಾಗಿ. ಎಲ್ಲಿಗೆ ಹೊಂಟೈತಿ ನೋಡ್ರಿವಾ. ನಿಮ್ಮ ಮಕ್ಕಳಿಗೆ ನೀವು ನಿಮ್ಮ ಮಕ್ಕಳಿಗೆ ಬಂಗಾರ ಕೊಡಿಸ್ಲಿಕ್ಕಂದ್ರೂ ನಡೀತದ, ದುಡ್ಡು ಕೊಡ್ಲಿಕ್ಕಂದ್ರೂ ನಡೀತದ, ಬೈಕ್ ಕೊಡ್ಲಿಕ್ಕಂದ್ರೂ ನಡೀತದ, ಕಾರ್ ಕೊಡಿಸ್ಲಿಕ್ಕಂದ್ರೂ ನಡೀತದ. ಸಂಸ್ಕಾರ ಕೊಡ್ಲಿಲ್ಲ ಅಂತಂದ್ರೆ ನಿಮ್ಮ ಮಕ್ಕಳು ನಿಮ್ಮ ಮಾತು ಕೇಳಲಾರ್ದ ತಮ್ಮ ಬದುಕನ್ನ ಹಾಳು ಮಾಡ್ಕೊಂಡು ಬಿಡ್ತಾವ. ಅದಕ್ಕೆ ಮೊದಲು ಬಹಳ ಚಲೋ ಸಂಸ್ಕಾರ ಕೊಡ್ರಿ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಪ್ಪ ಅಂತಂದ್ರೆ ನೋಡ್ರಿ, ನಿಮ್ಮ ಮಕ್ಕಳು ಕೇಳಿದ ತಕ್ಷಣ, ನೀವು ಹುಟ್ಟಿದ ತಕ್ಷಣ ಏನು ಮಾಡ್ತೀರಪ್ಪ ಅಂತಂದ್ರೆ, ನನ್ನ ಮಗಗ ಒಳ್ಳೆ ಹೆಸರು ಇಡಬೇಕನ್ನೋ ವಿಚಾರ ಮಾಡ್ತೀರಿ. ಚಲೋ ಹೆಸರು ಇಡಬೇಕು ನನ್ನ ಮಗಗ, ಚಲೋ ಹೆಸರಿಟ್ರಿ, ಚಲೋ ಫೋಟೋ ಶೂಟ್ ಮಾಡಿಸ್ಬೇಕ, ಚಲೋ ಫೋಟೋ ಶೂಟ್ ಮಾಡಿಸಿದ್ರಿ. ಮತ್ತ ಸಣ್ಣ ಹುಡುಗರಿಗೆ ಅಂತೇಳಿ ಕಾರ್ ಬಂದಾವು, ಬೈಕ್ ಬಂದಾವು, ಅದರ ಮ್ಯಾಗ ಕುಂಡ್ರಿಸಿದ್ರಿ. ನನ್ನ ಮಗ ಆರಾಮಿರ್ಲಿ ಅಂತೇಳಿ ನೀವು ನೆಲದ ಮ್ಯಾಗ ಮಕ್ಕೊಂಡ್ರು ಅವಂಗ ಚಲೋ ತೊಟ್ಲ ತಗೊಂಬಂದು ಹಾಕಿದ್ರಿ. ಇಷ್ಟೆಲ್ಲ ಮಾಡಿ ಮುಂದೆ ಅವ ನನ್ನ ಮಗ ಚಲೋ ಕಲೀಲಿ ಅಂತೇಳಿ ಚಲೋ ಸ್ಕೂಲಿಗೆ ಹಾಕಿದ್ರಿ. ಏನು ಕೇಳುತ್ತಾನಲ್ಲ ಎಲ್ಲ ಅವ ಕೇಳೋಕ್ಕಿಂತ ಮುಂಚೆನ ನೀವು ಕೊಟ್ಟಿರಿ.
ದುಡ್ಡು ಕೇಳಿದ್ರ ದುಡ್ಡು, ಬುಕ್ ಕೇಳಿದ್ರ ಬುಕ್, ಫೋನ್ ಕೇಳಿದ್ರ ಫೋನು, ಬೈಕ್ ಕೇಳಿದ್ರ ಬೈಕು, ಚಲೋ ಬಟ್ಟಿ ಕೇಳಿದ್ರ ಚಲೋ ಬಟ್ಟಿ, ಶೂ ಕೇಳಿದ್ರ ಶೂ ಕೊಡಿಸ್ತೀರಿ, ಗಾಗಲ್ ಕೇಳಿದ್ರ ಗಾಗಲ್ ಕೊಡಿಸ್ತೀರಿ. ಇವನ್ ಎಲ್ಲ ಕೊಡಿಸಿ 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 ನಿಮ್ಮ ಮಕ್ಕಳಿಗೆ ನೀವು ಏನು ಕೊಡಬೇಕಾಗಿತ್ತಲ್ಲ ಅದನ್ನ ಮರೆತು ಬಿಡ್ತೀರಿ. ಏನು ಕೊಡಬೇಕಾಗಿತ್ತು? ಆ ಎಟ್ಟು ಕೊಟ್ಟಿರಿ, ಎಷ್ಟು ಕೊಟ್ಟಿರಿ? ಪ್ರಶ್ನೆ ಮಾಡಿಕೊಡ್ರಿ. ಒಬ್ಬ ಒಬ್ಬ ಮಗ ನಿಮ್ಮ ಸ್ಕೂಲಿಗೆ ಕಳಿಸ್ಬೇಕಾದ್ರೆ ಎಷ್ಟು ಜನ ಹನಿಗೆ ವಿಭೂತಿ ಹಚ್ಚಿ ಕಳಿಸ್ತೀರಿ ನೀವು ಮಕ್ಕಳಿಗೆ? ಯವ್ವಾ, ನಿಮ್ಮ ಮಕ್ಕಳು ಏನದಾರಲ್ಲ, ಮೊದಲು ನಮಗ ನಮಸ್ಕಾರ, ನಿಮಗ ನೀವು ನಮಸ್ಕಾರ ಮಾಡಿಸ್ಕೊಳ್ಳೋದರ ಕಲೀರಿ ಒಂದಿಟ್ಟ. ಅಜ್ಜಿಗೆ ಏನ್ರ ನಮಸ್ಕಾರ ಮಾಡಕತ್ಲ ಅಂದ್ರ ಅವ್ವಗ ತ್ರಾಸಾಗಕತ್ತೈತಿ. ಆಕಿಗೇನ್ ಮಾಡ್ತಿ ಮೂಲ್ಯಾಕ ಗೊತ್ತಾಕಿಗೆ ನನಗ ಮಾಡುವನು. ನಾಳೆ ಇವತ್ತು ಮಾಡಿದ ಮಗ ನಾಳೆ ಇದನ್ನು ಚಟ ಅವನ ಕಲಿತಾನ. ಇದೆಂತ ಸಂಸ್ಕಾರ ನೋಡ್ರಿ. ಇವತ್ತ ಭಾಳ ಚಲೋ ಗುಡಿ ಕಟ್ಟೇವಂತ ತಿಳ್ಕೊರಿ ನೀವು. ಐದು ಕೋಟಿ ರೂಪಾಯಿ ಗುಡಿ ಕಟ್ಸಿರಿ, ಐದು ಕೋಟಿ ರೂಪಾಯಿ ಗುಡಿ ಕಟ್ಸಿರಿ, ಒಳಗ ಮೂರ್ತಿ ಇಲ್ಲ ಅಂತಂದ್ರೆ ಯಾರ ಕೈ ಮುಗಿತಾರ ಅನ್ನೋದು ಗುಡಿಗೆ? ಐದು ಕೋಟಿ ರೂಪಾಯಿ ಕೊಟ್ಟು ಗುಡಿ ಕಟ್ಸಿದ್ರೆ ಆ ಗುಡಿಗೆ ಒಳಗ ಮೂರ್ತಿ ಇಲ್ಲ ಅಂತಂದ್ರೆ ಕೈ ಮುಗಿಯುವುದಿಲ್ಲ. ಹಂಗ ನಿಮ್ಮ ಮೈ ಮ್ಯಾಗ ಸಾವಿರಾರು ಗಟ್ಲೆ ಸಾವಿರಾರು ಬೆಲೆ ಬಾಳುವಂತಹ ಬಟ್ಟಿ ಹಾಕೊಂಡ್ರೆ ಏನು, ಶೂ ಹಾಕೊಂಡ್ರೆ ಏನು, ವಾಚ್ ಹಾಕೊಂಡ್ರೆ ಏನು, ಬೇಕಾದಟ್ಟು ಮೈಕಪ್ ಮಾಡ್ಕೊಂಡ್ರೆ ಏನು, ಶರೀರದೊಳಗ ಸಂಸ್ಕಾರ ಇಲ್ಲ ಅಂತಂದ್ರೆ ನಿಮ್ಮನ್ನು ಯಾರೂ ನೋಡುವುದಿಲ್ಲ. ಗುಡಿಗೆ ಕೈ ಮುಗಿಬೇಕಾಗಿತ್ತಂದ್ರ ಒಳಗಿರುವಂತಹ ಮೂರ್ತಿಗೆ ಸಂಸ್ಕಾರ ಕೊಡಬೇಕು. ಹಂಗ ನಮಗೆ ಯಾರ ತಲೆಬಾಗಬೇಕಾಗಿತ್ತು, ನಮಗೂ ಒಳ್ಳೇದಾಗಬೇಕಾಗಿತ್ತಂದ್ರೆ ನಮ್ಮೊಳಗೂ ಕೂಡ ಸಂಸ್ಕಾರ ಇರಬೇಕು. ಅಂದಾಗ ಮಾತ್ರ ನಮಗೆ ನಾಲ್ಕು ಜನ ತಲೆಬಾಗ್ತಾರ, ಇಲ್ಲ ಅಂದ್ರೆ ಇಲ್ಲ. ನೋಡ್ರಿ ನೀವು ಭಾಳ ಚಲೋ ಗುಡಿ ಕಟ್ಟಿರ್ತಾರ, ಗುಡಿನ ಕಂಬಕ್ಕೆ ಯಾರ ಕೈ ಮುಗ್ದಾರಣ? ಕಾಲಾಗಿರು ಟೈಲ್ಸಿಗೆ ಯಾರ ಕೈ ಮುಗ್ದಾರಣ? ಇಲ್ಲ. ಗೋಪುರ ಮ್ಯಾಗಿರುವಂತ ಕಲ್ಲಿಗೆ ಏನಾರ ಕೈ ಮುಗ್ದಾರಣ? ಮೂರ್ತಿಗಿಂತ ಮ್ಯಾಗೈತದ ಗೋಪುರ. ಗುಡಿ ಮ್ಯಾಗಿನ ಚಾವಣಿಗೆ ಯಾರ ಕೈ ಮುಗ್ದಾರಣ? ಇಲ್ಲ. ಯಾಕ ಇದನ್ನೆಲ್ಲವನ್ನ ಬಿಟ್ಟು ಒಳಗಿರುವಂತಹ ಮೂರ್ತಿಗೆ ಯಾಕೆ ಕೈ ಮುಗಿಯಾಕತ್ತಾರಂದ್ರ, ಆ ಮೂರ್ತಿ ಪೆಟ್ಟ ತಿಂದ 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 ಸಂಸ್ಕಾರ ಹೊಂದಿ ಮೂರ್ತಿ ಆಗೈತಿ. ಅದಕ್ಕೆ ಗುರು ಬಂದು ಅದಕ್ಕೊಂಡಿಟ್ಟು ಜೀವ ಕಳೆ ತುಂಬ ತುಂಬ್ಯಾನ, ಅದಕ್ಕೆ ಆ ಮೂರ್ತಿ ಶ್ರೇಷ್ಠ ಆಗೈತಿ, ನಾವು ಅದಕ್ಕೆ ಕೈ ಮುಗಿಯಾಕತ್ತೇವೆ.
ಹಂಗ ನೋಡ್ರಿ, ನಿಮ್ಮ ಮನೆಗೆ ಬೆಲೆ ಬರಬೇಕಾಗಿತ್ತಂದ್ರೆ, ಒಂದು ಗುಡಿಗೆ ಬೆಲೆ ಬರಬೇಕಾಗಿತ್ತಂದ್ರೆ ಒಳಗಿರುವಂತಹ ಮೂರ್ತಿಯಿಂದ ಆ ಗುಡಿಗೆ ಬೆಲೆ ಬರ್ತದ. ನಿಮ್ಮ ಮನೆಗೆ, ನಿಮ್ಮ ಮನೆತನಕ್ಕೆ ಬೆಲೆ ಬರಬೇಕಾಗಿತ್ತಂದ್ರೆ ನಿಮ್ಮ ಮನೆಯೊಳಗೆ ಎಂತಹ ಜನ ಅದಾರ ಅನ್ನೋದ್ರ ಮ್ಯಾಗ ನಿಮ್ಮ ಮನೆತನಕ್ಕೆ ನಿಮ್ಮ ಮನೆಗೆ ಬೆಲೆ ಬರ್ತದ ಅನ್ನೋದನ್ನು ತಾವು ಅರ್ಥ ಮಾಡ್ಕೊಳ್ಬೇಕು. ಇಷ್ಟ ಭಾಳ ಹೋಗೋದಿಲ್ಲ. ಏನು ಮಾಡುತ್ತೀರಿ ನಿಮ್ಮ ಮಕ್ಕಳು? ಏನೂ ಮಾಡಕ್ಕೆ ಹೋಗ್ಬೇಡ್ರಿ. ಬೆಳಿಗ್ಗೆ ಎದ್ದು ನೀವು ವಿಭೂತಿ ಹಚ್ಕೊಳ್ರಿ, ಅವು ಹಚ್ಕೊಳತ್ತಾವ. ಬೆಳಿಗ್ಗೆ ಎದ್ದು ನೀವು ಲಿಂಗ ಪೂಜೆ ಮಾಡ್ಕೊಳ್ರಿ, ಅವು ಲಿಂಗ ಪೂಜೆ ಮಾಡ್ಕೊಳ್ತಾವ. ಬೆಳಿಗ್ಗೆ ಬೇಗ ಎದ್ದು ನೀವು ಫೋನ್ ಹಿಡ್ಕೊಳ್ಳೋದು ಬಿಟ್ಟು ಒಂದು ಈಟು ಬುಕ್ಕ ತಕ್ಕೊಂಡು ಒಂದು ಐದ ನಿಮಿಷ ಓದ್ರಿ. ನೀವು ಐದು ನಿಮಿಷ ನಮ್ಮವ್ವ ಓದಾಕತ್ತಾಳ ಅಂತೇಳಿ ಅವು ಓದ್ತಾವ. ನಿಮ್ಗೆ ಅಕ್ಷರ ಬರ್ಲಿಕ್ಕೆ ಹೊರತು ಸುಮ್ಮನೆ ಓದ್ರಿ ನೀವು. ಸಂಜೆ ಆದ್ರೆ ಟಿ ವಿ ನೀವು ಹಚ್ಚಿ ಮಕ್ಕಳನ್ನ ಒಳಗೆ ಕುಂಡ್ರಿಸಿ ಓದಂದ್ರೆ ಓದೋದಿಲ್ಲ. ನೀವು ಟಿ ವಿ ಬಂದ್ ಮಾಡಿ ನಿಮಗೆ ಏನೂ ತಿಳಿಲ್ಲ ಅಂತಂತಂದ್ರೆ ಸುಮ್ಮ ಬುಕ್ಕ ತೆಗೆದು ಚಿತ್ರ ನೋಡ್ಕೋತ ಕುಂಡ್ರಿ, ತಾವು ಓದ್ಕೋತನ ಕುಂಡಿರ್ತಾವ. ನೀವು ಟಿ ವಿ ನೋಡ್ಕೋತ ಮಕ್ಕಳಿಗೆ ಓದಂದ್ರೆ ಏನು ಓದ್ತಾವು? ಅದಕ್ಕೆ ಎಲ್ಲರೂ ಅರ್ಥ ಮಾಡ್ಕೊಳ್ಬೇಕು. ಮಕ್ಕಳ ನೀವು ಹೇಳಿದಂಗೆ ಕೇಳೋದಿಲ್ಲ, ನೀವು ಮಾಡಿದಂಗ ಮಾಡ್ತಾವ. ಒಂದು ಒಂದು ಇದು ಮಾಡೋಣನ್ರಿ, ಇಲ್ಲಿ ಒಂದು ಪ್ರಯೋಗ ಮಾಡೋಣ. ಕೈ ಮುಂದೆ ಮಾಡ್ರಿ ಎಲ್ರು, ಎಲ್ರು ಕೈ ಮುಂದೆ ಮಾಡ್ರಿ, ಕೈ ಮುಂದೆ ಮಾಡ್ರಿ, ಎಲ್ರು ಕೈ ಮುಂದೆ ಮಾಡ್ರಿ. ನಮ್ಮ ಮೋಟಿಗೆ ಮಠ ಅಜ್ಜಾರ್ ಎಲ್ಲ ಕಡೆ ಮಾಡಿಸ್ತಾರೆ ಇದನ್ನು. ಕೈ ಮುಂದೆ ಮಾಡ್ರಿ. ನಾ ಹೇಳಿದಂಗೆ ಎಲ್ಲಿ ನಾ ಹೇಳ್ತೀನಿ ಅಲ್ಲಿ ಕೈ ಇಡ್ಬೇಕ್ರೆ. ಎಲ್ಲರೂ ತಲೆ ಮ್ಯಾಗ ಕೈ ಇಡ್ರಿ, ಎಲ್ಲರೂ ಬೆನ್ನ ಮ್ಯಾಗ ಕೈ ಇಡ್ರಿ, ಎಲ್ಲರೂ ಮೂಗಿನ ಮ್ಯಾಗ ಕೈ ಇಡ್ರಿ, ಎಲ್ಲರೂ ತಲೆ ಮ್ಯಾಗ ಕೈ ಇಡ್ರಿ. ಭಾಳ ಜನ ನೋಡ್ರಿ, ಅಲ್ಲಿ ನಾಲ್ಕೈದು ಜನ ಆಟ ಇಟ್ರಿ, ಎಲ್ಲರೂ ಗದ್ದದ ಮ್ಯಾಗ ಕೈ ಇಟ್ಟಾರ. ನಾ ಹೇಳಿದ ತಲೆ ಮ್ಯಾಗ ನೋಡ್ರಿವಾ. ಇದರ ಅರ್ಥ ಇಷ್ಟ, ನೀವು ನಾ ಹೇಳಿದಂಗೆ ಕೇಳಾಕತ್ತಿಲ್ಲ, ನಾ ಹೆಂಗೆ ಮಾಡತ್ತೀನಿ ಹೆಂಗೆ ಮಾಡಾಕತ್ತೀರಿ. ಅರ್ಥ ನಿಮ್ಮ ಮಕ್ಕಳು ನೀವು ಹೇಳಿದಂಗೆ ಕೇಳಂಗಿಲ್ಲ, ನೀವು ಮಾಡಿದಂಗೆ ಮಾಡ್ತಾವ. ಅದಕ್ಕೆ ನೀವು ಹೆಂಗಿರ್ತೀರಿ. ನಮ್ಮ ಮಾತಿಗೆ ಬೆಲೆ ಬರಬೇಕಾಗಿತ್ತಂದ್ರೆ, ನಮ್ಮ ಮಾತಿಗೆ ಬೆಲೆ ಬರ್ಬೇಕಾಗಿತ್ತಂದ್ರೆ ಮೊದಲು ನಾವು ಸುದ್ದಿರ್ಬೇಕ್ರಿ. ನೀವೇನ ಮಾಡ್ರಿ, ಕುಡ್ದಾವ ಇನ್ನೊಬ್ಬ ಕುಡಿಬೇಡ ಅಂತಂದ್ರೆ ಕೇಳ್ತಾವನ? ಅವರ ಇಲ್ಲಿ ಕೇಳ್ರಿ, ಇಲ್ಲಿ ಮಾತಾಡೋದು ಬಿಡ್ರಿ. ಕುಡ್ದಾವ ಇನ್ನೊಬ್ಬ ಕುಡಿಬೇಡ ಅಂದ್ರೆ ಕೇಳ್ತಾನ ನಾವ? ಕುಡಿಬೇಡಪ್ಪ ಚಲೋ ಅಲ್ಲ ಅಂತೇಳಿ ಇವ ಹೋಗಿ ಕುಡಿದು ಬಂದ್ರೆ ಬೆಲೆ ಇರ್ತತನ ಅದಕ್ಕೆ? ಟಿ ವಿ ನೋಡ್ಕೋತ ಕೂತವ್ರ ಟಿ ವಿ ನೋಡ್ಬೇಡ ಅಂತಂದ್ರೆ, ಫೋನ್ ಹಿಡ್ಕೊಂಡು ಕೂತವ್ರ ಫೋನ್ ಹಿಡ್ಕೋಬೇಡ ಅಂತಂದ್ರೆ ಕೇಳ್ತೀರ? ನಾವ ಹಿಡ್ಕೊಂಡು ನಂದೇನು ದೊಡ್ಡ ನಾನು ಹಿಡ್ಕೋತ್ನಾಳ ಅಂತಾನ. ಹೌದಲ್ಲ? ಹಿಂಗ ಒಬ್ಬಾಕಿ ತನ್ನ ಮಗ ಬೆಲ್ಲ ಭಾಳ ತಿಂತಿದ್ದಂತೆ. ಬೆಲ್ಲ ಭಾಳ ತಿಂತಿದ್ದ. ಬೆಲ್ಲದ ಚಟ ಹೆಂಗಾರ ಮಾಡಿ ಮಗಗೆ ಬಿಡಿಸ್ಬೇಕು. ಯಾಕಂದ್ರೆ ಬೆಲ್ಲ ಭಾಳ ತಿಂದ್ರೆ ಮಗಗೆ ನಾಳೆ ಏನಾರ ಆರೋಗ್ಯ ತಪ್ತು ಅಂತಂದ್ರೆ ಸಮಸ್ಯೆ ಆಗ್ತದೆ. ಅದಕ್ಕೆ ಏನರ ಮಾಡಬೇಕು ಅಂಥೇಳಿ ಕೋಲ್ಕತ್ತಾದಾಗಿರುವಂಥ ಹೆಣ್ಮಗಳು ರಾಮಕೃಷ್ಣ ಆಶ್ರಮಕ್ಕೆ ಹೋಗೋನು. ರಾಮಕೃಷ್ಣ ರಾಮಕೃಷ್ಣರು ಭಾಳ ದೊಡ್ಡ ವ್ಯಕ್ತಿಗಳದಾರ, ಅವ್ರ ಮಾತಿಗೆ ಮಕ್ಕಳು ಚಲೋ ಮಾತು ಕೇಳ್ತಾವ ಅಂದ್ರು. ಆತು, ಹೆಣ್ಮಗಳು ಏನು ಮಾಡಿದ್ಲಂದ್ರೆ ಆ ಕೂಸು ಕರ್ಕೊಂಡು ಆಶ್ರಮಕ್ಕೆ ಹೋದ್ಲಂತ. ಕೂಸು ಕರ್ಕೊಂಡು ಆಶ್ರಮಕ್ಕೆ ಹೋದ್ಲಂತ. ಅವಾಗ ಯಪ್ಪ ನನ್ನ ಮಗ ಬೆಲ್ಲ ಭಾಳ ತಿಂತಾನ್ರಿ, ಒಂದೀಟ್ ನೀವು ಹೇಳ್ರಿ, ನೀವು ಹೇಳಿದ್ರೆ ಬೆಲ್ಲ ತಿನ್ನೋದು ಬಿಡ್ತಾನ. ಹೌದಾ? ಒಂದು ವಾರ ಬಿಟ್ಟು ಬಾವ ಅಂದ್ರು. ಒಂದು ವಾರ ಬಿಟ್ಟು ಬಾವ ಆಯ್ತು. ಒಂದು ವಾರ ಆತು, ಹೊಳ್ಳಿ ಬಂದು ಹೊಳ್ಳಿ ಬರೋಣ. ಯಪ್ಪ ನಮಸ್ಕಾರಪ್ಪ, ನನ್ನ ಮಗ ಬೆಲ್ಲ ಭಾಳ ತಿಂತಾನ, ಸ್ವಲ್ಪ ಹೇಳ್ರಿ. ಇಲ್ವಾ ಇನ್ನೊಂದು ವಾರ ಬಿಟ್ಟು ಬಾ ಅಂದ್ರು ಅವ್ರು. ಇನ್ನೊಂದು ವಾರ ಬಿಟ್ಟು ಬಾ ಆಯಿತು. ಮತ್ತೊಂದು ವಾರ ಆದ್ಮೇಲೆ ಮತ್ತೆ ಬಂದ್ರು, ಮತ್ತೆ ಬರೋಣ. ಅವಾಗ ಆ ಅವು ಹೇಳ್ತಾಳೆ, ನನ್ನ ಮಗ ಬೆಲ್ಲ ಭಾಳ ತಿಂತಾನ್ರಿ, ಸ್ವಲ್ಪ ಹೇಳ್ರಿ ಅಂದಾಗ, ನೋಡಪ್ಪ ಬೆಲ್ಲ ಭಾಳ ತಿನ್ನಬಾರ್ದು, ತಿಂದ್ರೆ ಆರೋಗ್ಯ ಹಾಳಾಗ್ತದೆ, ಸ್ವಲ್ಪ ಬೆಲ್ಲ ತಿನ್ನೋದು ಬಿಡು ಅಂದ್ರು. ಹಾಂ ಆಯ್ತು ರೀ ಬಿಡ್ತೀನಿ ರೀ ಅಂದ. ಅವಾಗಿವ ಹಂಗ ನನ್ನ ಆ ಹೆಣ್ಮಗಳಿದ್ಲಲ್ಲ ಪರಮಹಂಸರನ್ನು ಕೇಳೇ ಬಿಟ್ಲ. ಏನಂತ, ಅಲ್ರಿ ಇದ ಮಾತು ಎರಡು ವಾರ ಮುಂದೆ ಹೇಳಿದ್ರೆ ಮುಗಿದು ಹೋಗಿತ್ತಲ್ಲ, ನಾ ಯಾಕೆ ಹೊಳ್ಳೆ ಮುಳೆ ಬರ್ತಿದ್ನೇನು? ಇಲ್ವಾ, ನಾನು ಬೆಲ್ಲ ಭಾಳ ತಿಂತಿದ್ದೆ, ನಾ ತಿಂದು ಹೇಳೋದ್ರಿಂದ ಆ ಮಾತಿಗೆ ಮಹತ್ವ ಬರುವುದಿಲ್ಲ. ಮತ್ತು ಎರಡನೇ ವಾರ ಒಂದನೇ ಸಲ ಬಿಟ್ಟ, ಮತ್ತು ಎರಡನೇ ವಾರ ಬಂದಾಗ ಹೇಳ್ಬೇಕಾಗಿತ್ತಲ್ಲ, ಅವಾಗನೂ ಬಿಡ್ಬೇಕಂತ ಮಾಡಿದ್ನಿ, ಪ್ರಯತ್ನ ಮಾಡಿದ್ರು ಆಗಲಿಲ್ಲ, ಅವಾಗೂ ತಿನ್ನಾಕತ್ತಿದ್ನಿ. ಮೂರನೇ ವಾರಕ್ಕೆ ಬೆಲ್ಲ ತಿನ್ನೋದು ಬಿಟ್ಟೆ, ಅದಕ್ಕೆ ನಾ ಈಗ ಹೇಳೀನಿ ಅಂದಂತ. ಅದಕ್ಕೆ ಕಾಮದ ನೋಟ, ಬಾಯಾಗ ಕೈಯಾಗ ಗುಟ್ಕಾ ಚೀಟ, ಬಾಯಾಗ ಸಿಗರೇಟ್ ಗಾಟ. ಎಷ್ಟು ಚಂದ ಹೇಳ್ಯಾರ ನೋಡ್ರಿ. ಖರೆ ಐತಿ ಈಗಿನ ಕಾಲ ಜನ ಹೆಂಗಾಗೈತೆ ಅಂತಂದ್ರೆ, ಕಣ್ಣಾಗ ಕಾಮದ ನೋಟ, ಕೈಯಾಗ ಗುಟ್ಕಾ ಚೀಟ, ಬಾಯಾಗ ಸಿಗರೇಟ, ಎಟ್ಟು ಕೆಟ್ಟಾಗೈತಿ. ಇನ್ನೊಂದು ಸೆರೆ ಕುಡಿದು ಕುಡಿದು ಏನಾಗೈತೆ ಅಂದ್ರೆ, ಎಲ್ಲ ಹಂದಿಗಳು ಶನಿವಾರ ಹನುಮಂತರಪ್ಪನ ಗುಡಿ ಮುಂದೆ ಬಂದು ಮಕ್ಕೊಂಡಿದ್ವು ಅಂತ. ಹಂದಿಗಳು ಎಲ್ಲ ಬಂದು ಶನಿವಾರ ಹನುಮಂತಪ್ಪನ ಗುಡಿ ಮುಂದೆ ಮಕ್ಕೊಂಡಿದ್ದು ಅಂತ. ಪೂಜಾರಿ ಬಂದ, ಕಸ ಗುಡಿಸ್ಬೇಕಂತ ನೋಡ್ತಾನ, ಎಲ್ಲ ಹಂದಿಗಳು ಅದಾವ ಅಂಗಳ ಮುಂದೆ. ಯಾಕ್ರಪ್ಪ ನೀವ್ಯಾಕೆ ಇಲ್ಲಿ ಬಂದೀರಿ ಅಂತ ಕೇಳಿದಿವ.
ಪ್ರತಿಭಟನೆ ಮಾಡಕ್ ನಾವು ಬಂದೆವು. ಏನು ಪ್ರತಿಭಟನೆ ಅಂತ ಕೇಳಿದೆ ನೋಡ್ರಪ್ಪ, ನಿಮಗ ಭಗವಂತ ಎಲ್ಲಿ ಕೊಟ್ಟಾನ ಮಕ್ಕೊಳಾಕ ಜಾಗ? ಮನಿ ಐತಿ, ಮಠ ಐತಿ, ಗುಡಿ ಐತಿ. ಮತ್ತು ನೀವು ಎಲ್ಲಿ ಬರಾಕತ್ತೀರಿ? ನಮ್ಮ ಜಾಗಕ್ಕೆ ನೀವು ಯಾಕೆ ಬರ್ತೀರಿ? ಅವ ಅಂದ, ಪೂಜಾರಿ ನೀವಿಲ್ಲಿ ಮಕ್ಕೋಬ್ಯಾಡ್ರಪ್ಪ, ನಿಮ್ದು ಗಟ್ರ ತಿಪ್ಪಿ ಅಂತ ನಿಮ್ಮ ಆಸ್ತಿ ಅದಾವ, ಅಲ್ಲಿ ಹೋಗಿ ಮಕ್ಕೋರಿ. ನಾವು ಅಲ್ಲೇ ಮಕ್ಕೋತಿದ್ದೆವು, ನಮ್ಮ ಆಸ್ತಿಯೊಳಗೆ ನೀವು ಬಂದು ಮಕ್ಕೊಳಕತ್ತೀರಿ, ಅದಕ್ಕೆ ನಿಮ್ಮ ಆಸ್ತಿಯಾಗ ನಾವು ಬಂದು ಮಕ್ಕೊಳಕತ್ತೇವು ಒಂದೊಂದು. ಎಲ್ಲೆಲ್ಲಿ ಚಂದ ಬಿದ್ದಿರ್ತಾರ್ರಿ, ಕುಡಿದು ಕುಡಿದು ಶಿವ ಶಿವ ನೋಡ್ಬೇಕು. ಹಿಂಗಾದ್ರೆ ಹೆಂಗಾಗ್ತದೆ? ಸಂಸ್ಕಾರ ಕೊಡ್ರಿ, ಸಣ್ಣ ವಯಸ್ಸಿನೊಳಗೆ ಸಂಸ್ಕಾರ ಕೊಡ್ರಿ. ನಿಮಗೆ ಮಕ್ಕಳ ಜೋಪಾನ ಮಾಡಕ್ಕೆ ಬ್ಯಾಸರ ಆಗ್ಯಾರಂತೇಳಿ ನೀವು ಏನು ಮಾಡ್ತೀರಂತಂದ್ರೆ ನಿಮ್ಮ ಕೆಲಸದ ಸಲುವಾಗಿ ಹಾಸ್ಟೆಲ್ಗೆ ಇಟ್ಟು ಬರ್ತೀರಿ, ಹೌದಿಲ್ಲವ? ನಿಮ್ಮ ಕೆಲಸ ಆಗಲಿ ಅಂತೇಳಿ ನಿಮ್ಮ ಮಕ್ಕಳನ್ನ ಹಾಸ್ಟೆಲ್ಗೆ ಹೋಗಿ ಇಟ್ಟು ಬರ್ತೀರಿ. ಹಾಸ್ಟೆಲ್ನೊಳಗೆ ಕಲ್ತಂತಹ ಮಗ ನಿಮ್ಮ ಪ್ರೀತಿ ಗೊತ್ತಾಗ್ಲಾರ್ದ, ನಿಮ್ಮ ಕಷ್ಟ ಗೊತ್ತಾಗ್ಲಾರ್ದ, ನಿಮ್ಮ ನೋವು ಗೊತ್ತಾಗ್ಲಾರ್ದ, ನಿಮ್ಮದು ಏನೋ ಅವಂಗ ತಿಳಿಲಾರ್ದ ಇದ್ದಿರುವಂತಹ ಮಗ ನಾಳೆ ನೌಕರಿ ಹಿಡಿದು ಅವ ಬೆಳೆದ ನಿತ್ತಂದ್ರ ಅವ ಮನೆಗೆ ಬಂದಾಗ ಅವಂಗ ಬ್ಯಾಸರಾದ್ರಿ ಅಂತೇಳಿ ನಿಮ್ಮನ್ನು ಹೋಗಿ ನಾಳೆ ಅನಾಥಾಶ್ರಮದೊಳಗಿಟ್ಟು ಬರ್ತಾನ. ಮಕ್ಕಳನ್ನ ಹಾಸ್ಟೆಲಕ್ಕೆ ಇಡುವಕ್ಕಿಂತ ಮುಂಚೆ ಎರಡು ಸಲ ವಿಚಾರ ಮಾಡಿ ನೋಡ್ರಿ. ಹಾಸ್ಟೆಲಕ್ಕೆ ಇಡ್ತೀರಿ, ನಿಮಗೆ ಬ್ಯಾಸರ ಆಗೈತಿ ಅಂತೇಳಿ ನಿಮ್ಮ ಮಕ್ಕಳಿಗೆ ನಿಮ್ಮ ಪ್ರೀತಿ ತೋರಿಸ್ಬೇಕಲ್ಲ. ನಾ ಹೇಳ್ತಾ ಇರೋದು ಭಾಳ ಸಣ್ಣ ವಯಸ್ಸಿನಾಗ ಇಡಕ್ಕೆ ಹೋಗ್ಬೇಡ್ರಿ. ಒಂದು ಒಂಬತ್ತನೇ ಮಠನೂ ತಿಳುವಳಿಕೆ ಬರೋ ಮಠನೂ ನಿಮ್ಮ ಮಕ್ಕಳು ನಿಮ್ಮ ಹತ್ರ ಇಟ್ಕೊಂಡು ಜೋಪಾನ ಮಾಡ್ಬೇಕು ನೀವು. ಅವ್ರಿಗೆ ನಿಮ್ಮ ಪ್ರೀತಿ ಗೊತ್ತಾಗಬೇಕು, ನಿಮ್ಮ ನೋವು ಗೊತ್ತಾಗಬೇಕು, ನಿಮ್ಮ ತ್ರಾಸು ಗೊತ್ತಾಗಬೇಕು, ನಂದ ಮಗ ಅನ್ನುವಂತಹ ಒಂದು ಬಾಂಡಿಂಗ್ ಬರಬೇಕು. ಅಂದಾಗ ನಮ್ಮವ್ವ ಅನ್ನುವಂಥ ಒಂದು ಬಾಂಡಿಂಗ್ ಬರ್ಬೇಕು. ಅಂದಾಗ ಅವ್ರ ಪ್ರೀತಿ ಅರ್ಥ ಆಗ್ತದೆ. ಇಲ್ಲ ಅಂತಂದ್ರೆ ನೀವು ಹೋಗಿ ದೂರ ಇಟ್ಟರೆ ನಾಳೆ ಅವ ಹೋಗಿ ನಿಮ್ಮನ್ನು ದೂರ ಇಡ್ತಾನ ಅನ್ನೋದನ್ನು ಯಾವತ್ತೂ ಮರೆಯಾಕ ಮರೆಯಾಕೆ ಹೋಗ್ಬೇಡ್ರಿ. ನೆನಪಿಟ್ಟುಕೊಂಡ ಮಕ್ಕಳನ್ನು ಜೋಪಾನ ಮಾಡ್ರಿ ಅನ್ನುವಂತಹ ಮಾತನ್ನು ಹೇಳಿ.